ಸಾಹೇಬ್ರೆ, ಸಾಹೇಬ್ರೆ, ನಿಧಾನ. ಏನು ನಿದ್ದೆ ಮಾಡ್ಬಿಟ್ರಾ? ತಗೊಳ್ಳಿ, ಟೀ ಕುಡೀರಿ.
Thanks.
ಇರ್ಲಿ, ಚೆನ್ನಾಗಿ ಸ್ಟಡಿ ಮಾಡಿ ಆಮೇಲೆ ಮಲ್ಕೊಳ್ಳಿ.
ಒಂದ್ ಡೌಟು.
ಏನು?
ಈ ಹೆಂಡ್ತಿರು ಗಂಡ ನಿದ್ದೆ ಕೆಡ್ತಿದ್ರೆ ಬೇಗ ಮಲ್ಕೊಳ್ಳಿ, ಇಲ್ಲಾಂದ್ರೆ ಆರೋಗ್ಯ ಕೆಡುತ್ತೆ ಅಂತ ಬಲವಂತ ಮಾಡಿ ಮಲಗಿಸ್ತಾರಂತೆ, ಹೌದಾ?
ಸಾಹೇಬ್ರೆ, ನಮ್ಮಪ್ಪ ಒಂದೊಂದ್ಸಲ ಎದ್ದಿದ್ರೆ ನಮ್ಮಮ್ಮ ಕೂಗಾಡಿ ಬೈದಾಡಿ ಅವ್ರನ್ನ ಮಲಗಿಸೋರು.
ಹಾಗಾದ್ರೆ ನಿನಗೆ ನನ್ನ ಬಗ್ಗೆ ಯಾವುದೇ ಕಾಳಜಿ ಇಲ್ಲ ಅಂತ ಆಯ್ತು.
ಯಾಕಿಲ್ಲ ಸಾಹೇಬ್ರೆ, ಮೂಟೆ ಗಟ್ಲೆ ಇದೆ.
ಮತ್ ಮಲ್ಗು ಅನ್ನೋದು ಬಿಟ್ಟು ಟೀ ತಂದು ಕೊಡ್ತಿದ್ಯಾ?
ಅದೇ ನಿಜವಾದ ಕಾಳಜಿ. ಹೇಗೆ ಅಂತ ಕೇಳಿ.
ಹೇಗೆ?
ನೀವು ನಿಮ್ಗಿಂತ ಬೇರೆಯವ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋ ಅಂತ ಕೆಲ್ಸದಲ್ಲಿದ್ದೀರಾ. ಕಾಯೋನು ಕಣ್ಮುಚ್ಚಿದ್ರೆ ಕಾಡೋರು ಕಣ್ಬಿಡ್ತಾರೆ ಅನ್ನೋದ್ ಕೇಳಿದೀನಿ. ಅದು ಅಲ್ದೆ ಇಪ್ಪತ್ತು ವರ್ಷದಿಂದ ನಿಮ್ ಮಾವನ್ ನಿದ್ದೆಗೆಡ್ಸಿರೋ ವಿಷಯ ಇದು. ಅದಕ್ಕೋಸ್ಕರ ನೀವೊಂದ್ ಎರಡ್ ದಿನ ನಿದ್ದೆಗೆಡದ್ರಲ್ಲಿ ಏನ್ ತಪ್ಪಿಲ್ಲ. ನಿಮಗ್ ಪ್ರೋತ್ಸಾಹ ಮಾಡೋದ್ರಲ್ಲಿ ನಾನ್ ತಪ್ಪು ಇಲ್ಲ.
ನೀನ್ ನಿಜವಾಗ್ಲೂ ಒಂಥರ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರೇ.
ಆದ್ರೆ ಸಾಹೇಬ್ರೆ, ನೀವು ಬೋರಿಂಗ್ ಕ್ಯಾರೆಕ್ಟರ್. ಸಿಡುಕ್ಮೂತಿ ಸಿದ್ದಪ್ಪ, ಸಿದ್ಧಗಟ್ಟದ ಪೊಲೀಸ್ ಆಫೀಸರು. ಕರೆಕ್ಟ್ ಆಗಿದೆ ಹೆಸರು, ಸಿದ್ಧಗಟ್ಟದ ಸಿಡುಕ್ಮೂತಿ.
ಓಯ್ ನೋಡು, ಬೇಡ, ಸುಮ್ಮನಿದ್ಬಿಡು.
ಸಿಡುಕ್ಮೂತಿ, ಸಿದ್ಧಗಟ್ಟದ ಸಿಡುಕ್ಮೂತಿ.
ಏಯ್, ನಿನಗೆ ಹೇಳ್ತಿರೋದು ಬೇಡ.
ಸತ್ಯಣ್ಣ ಅನ್ನೋ ಆಂಜನೇಯನ್ ಜೊತೆ ಇರೋ ವಾನರ ಸೇನೆ ಮುಖ್ಯಸ್ಥ. ಬಲೇ ಚೇಷ್ಟೆ ನಿಮ್ದು.
ಯಾವನ್ ಹೇಳ್ತಾ ಇದೀಯ ವಾನರ ಅಂತ ಹೇಳಿ? ಆ ನಿನ್ನ ಅಜ್ಜಿ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ನಿಮ್ಮ ಅಜ್ಜಿ ನಿಮ್ಮ
ಹಾ, ನಿಮ್ ಬರ್ಲಿ, ಮುಂದೆ ಬರ್ಲಿ ಹಂಗೆ.
ವಾನರ.
ಹಾ, ವಾನರ ಸೈನ್ಯ ನಿನ್ನ ಅಜ್ಜಿ. ಹಾ, ಅಯ್ಯೋ, ಟೀ ಪುಡಿ ಕಜಾಯ ನಿಂತ್ಕೊ.
ಆರಂಭ ಆರಂಭ ಹೊಸದಾದ ಮಿಲನ. ಆರಂಭ ಆರಂಭ ನವಿರಾದ ಕಥನ. ಮನಸ್ಸೆಂಬ ಗೂಡಲಿ ಸಿಹಿಯಾದ ಹಾವಳಿ, ಇದಕ್ಕೆ ಏನೆಂದು ನಾ ಹೇಳಲಿ? ಅದೇ ಹರಟೆ, ಅದೇ ಮೌನ, ಅದೇ ದಿನವೆಲ್ಲ, ಅದೇ ಅವನು, ಅದೇ ಅವಳು, ಮಾತೆ ಮುಗಿದಿಲ್ಲ. ಅದೇ ಹರಟೆ, ಅದೇ ಮೌನ, ಅದೇ ದಿನವೆಲ್ಲ, ಅದೇ ಅವನು, ಅದೇ ಅವಳು, ಮಾತೆ ಮುಗಿದಿಲ್ಲ.
ನಿನ್ನ ಜೊತೆ ನನ್ನ ಕತೆ.